ಇವತ್ತಿನ ವಿಡಿಯೋದಲ್ಲಿ ನಾನು ಪರ್ಫೆಕ್ಟಾಗಿ double krosha ಕಂಬನ ಯಾವ ಥರ ಮಾಡಬೇಕಂತ ತೋರಿಸ್ಕೊಟ್ಟಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಚೈನ್ ಹಾಕೋದು ಹಾಗೆ ಲಾಕನ್ನು ಯಾವ ಥರ ಮಾಡಬೇಕು ಈಗಷ್ಟೇ ಕ್ರೋಶ ಕಲಿತಾ ಇರೋರಿಗೆ ಅಂತ ತೋರಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ double krosha ಕಂಬನ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ ಈ ಥರ ಆರೆಳೆ ದಾರನ ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕ್ರೋಶ ನೀಡಲ್ ಬಂದು ten zero point seven five M M ಒಂದು ಎರಡು ಆರ್ಚ್ ಮಾಡಿ ನಾನು ತೋರಿಸ್ತೀನಿ. ಮೊದಲು ಸ್ಟಾರ್ಟಿಂಗಲ್ಲಿ ನೋಡಿ ಈ ಥರ ಗಂಟು ಹಾಕಿರೋ ಥ್ರೆಡನ್ನು ಬ್ಯಾಕ್ ಸೈಡಲ್ಲಿ ಈ ಥರ ಬ್ಯಾಲೆನ್ಸ್ ಮಾಡಿಕೊಂಡು ನೀಡಲ್ನ ಚುಚ್ಕೊಂಡು ಈ ದಾರನ ಮೇಲೆ ತಂದು ಮೊದಲು ಒಂದು ಲಾಕನ್ನು ಮಾಡಬೇಕು. ಲಾಕ್ ಯಾವ ಥರ ಮಾಡಬೇಕಂತ ತೋರಿಸಿದ್ದೀನಿ ಆಲ್ರೆಡಿ ನಾನು. ಹಾಗೆ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್, ಎರಡು ಸಲ ಲಾಕ್ ಮಾಡಿಕೊಂಡೆ. ಅದಾದಮೇಲೆ ತ್ರೀ ಚೈನ್ ಹಾಕ್ತೀನಿ. ನೋಡಿ ಈ ಥರ ತ್ರೀ ಚೈನ್ ಹಾಕಿ ಸ್ಟ್ರೇಟಾಗಿ ನೋಡ್ಕೋಬೇಕು, ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಜಾಸ್ತಿ ದೂರನೂ ಮಾಡಬಾರ್ದು, ಒಳಗಡೆನೂ ಮಾಡ್ಕೋಬಾರ್ದು, ಕರೆಕ್ಟಾಗಿ ಮಾಡಬೇಕು. ಈ ತ್ರೀ ಚೈನ್ ಹಾಕಿದ ಮೇಲೆ ನಾನಿವಾಗ ಸಿಕ್ಸ್ ಚೈನ್ಸ್ ಹಾಕ್ತೀನಿ, ಆರು ಚೈನ್ಗಳನ್ನು ಹಾಕ್ತೀನಿ. ಇದು ಆರ್ಚ್ ಮಾಡಿ ತೋರಿಸ್ಲಿಕ್ಕೆ. ಆರು ಚೈನ್ಗಳನ್ನು ಹಾಕಿ ಸ್ಟ್ರೇಟಾಗಿ ಬೇಡ, ಸ್ವಲ್ಪ ಒಳಗಡೆಗೆ ಲಾಕ್ ಮಾಡ್ತೀನಿ. ಒಂದು ನಾಲ್ಕು ಚೈನ್ ಹಾಕಿ ಲಾಕ್ ಮಾಡಿಕೊಂಡ್ರೆ ಎಲ್ಲಿಗೆ ಬರುತ್ತೋ ಅಷ್ಟು ಗ್ಯಾಪ್ಗೆ ನಾನು ಲಾಕನ್ನು ಮಾಡ್ತೀನಿ. ನೋಡಿ ಸ್ವಲ್ಪ ಈ ಥರ ಬಂದರೆ ಸಾಕು. ಅದಾದಮೇಲೆ ಮತ್ತೆ ತ್ರೀ ಚೈನ್, ಇದನ್ನು ಕೂಡ ಈ ಥರ ಸ್ಟ್ರೇಟಾಗಿ ಇಟ್ಕೊಂಡು ಲಾಕನ್ನು ಮಾಡ್ತೀನಿ. ಚೈನ್ ಕೂಡ ಯಾವ ಥರ ಹಾಕಬೇಕಂತ ತೋರಿಸಿದ್ದೀನಿ ಲಾಸ್ಟ್ ವಿಡಿಯೋದಲ್ಲಿ ನಾನು. ತ್ರೀ ಚೈನ್ ಆದಮೇಲೆ ಮತ್ತೆ ತ್ರೀ ಚೈನ್ ಹಾಕ್ಕೋತೀನಿ. ತ್ರೀ ಚೈನ್ ಹಾಕಿ ಇದನ್ನು ಈ ಥರ ಸ್ಟ್ರೇಟಾಗಿಟ್ಟು ಲಾಕನ್ನು ಮಾಡ್ತೀನಿ. ತ್ರೀ ಚೈನ್ ಆದಮೇಲೆ ಮತ್ತೆ ಸಿಕ್ಸ್ ಆರು ಚೈನ್ಗಳನ್ನು ಹಾಕ್ತೀನಿ. ಆರು ಚೈನ್ಗಳನ್ನು ಹಾಕಿ ಸ್ಟ್ರೇಟಾಗಿ ಬೇಡ, ಒಳಗಡೆಗೆ ಲಾಕ್ ಮಾಡ್ಕೋತೀನಿ. ಈಗ ಫಸ್ಟ್ ಒಂದು ಸಿಕ್ಸ್ ಚೈನ್ ಹಾಕಿ ಎಷ್ಟು ಗ್ಯಾಪ್ಗೆ ನಾನು ಲಾಕ್ ಮಾಡ್ಕೊಂಡಿದ್ನೋ ಒಳಗಡೆಗೆ, ಇಲ್ಲಿ ಎಷ್ಟು ಮಾಡ್ಕೊಂಡಿದ್ನೋ ಇಲ್ಲೂ ಕೂಡ ಅಷ್ಟೇ ಗ್ಯಾಪಲ್ಲಿ ನಾನು ಲಾಕನ್ನು ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ತ್ರೀ ಚೈನ್. ಇದು ಬೇಸ್ ಲೈನು. ಬೇಸ್ ಲೈನ್ ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ, ಯಾಕಂದರೆ ಆಲ್ರೆಡಿ ಚೈನ್ ಹಾಕೋದನ್ನು ನಾನು ತೋರಿಸಿದ್ದೀನಿ. ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ನಾನು, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಕೂಡ ಬರ್ತಾ ಇರುತ್ತೆ, ಚೆಕ್ ಮಾಡಿ. ತ್ರೀ ಚೈನ್ ಹಾಕಿದ ಮೇಲೆ ಹಾಗೆ ಬಿಟ್ಕೋಬಾರ್ದು ಇಲ್ಲಿ. ಈಗ ನಾನು ಇಲ್ಲಿ ಎಂಡ್ ಮಾಡ್ಕೋತೀನಿ, ಯಾಕಂದರೆ ಎರಡು ಆರ್ಚ್ ಮಾತ್ರ ಮಾಡ್ಕೊಳ್ತಿರೋದ್ರಿಂದ ಇಲ್ಲಿ ಎಂಡ್ ಮಾಡ್ಕೋಬೇಕಾದ್ರೆ ಒನ್ ಟೂ ಚೈನ್ ಹಾಕಬೇಕು. ಈ ಥರ ಟೂ ಚೈನ್ ಹಾಕಿ ಈ ಥ್ರೆಡ್ಡನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಿರೋ ಈ ಥ್ರೆಡ್ಡನ್ನು ಈ ಥರ ಟೈಟಾಗಿ ಮೇಲೆ ಎಳ್ಕೊಳ್ಳಿ.
ನೋಡಿ, ಈ ಥರ ಎರಡು ಆರ್ಚ್ ಮಾಡಿ ತೋರಿಸ್ತೀನಿ. ಇವಾಗ ನೋಡಿ, ಸ್ಟಾರ್ಟಿಂಗಲ್ಲಿ ಟೂ ಟೈಮ್ ಲಾಕ್ ಮಾಡ್ಕೊಂಡಿದ್ನಲ್ಲ, ಇಲ್ಲೂ ಕೂಡ ನಾನು ಈ ಥರ ಗಂಟು ಹಾಕಿಟ್ಕೊಂಡಿದ್ದೀನಿ. ಇದನ್ನು ಬ್ಯಾಕ್ ಸೈಡಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಮೊದಲು ಈ ಫಸ್ಟ್ ಲಾಕ್ ಮೇಲೆ ಈ ಥರ ಲಾಕ್ ಮಾಡ್ಕೋತೀನಿ ಸೆಕೆಂಡ್ ಸ್ಟೆಪ್ಗೆ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಲಾಕ್ ಮೇಲೆ ಕೂಡ ಮತ್ತೆ ಲಾಕ್. ಓಕೆ, ಟೂ ಟೈಮ್ಸ್ ಲಾಕನ್ನು ಮಾಡ್ಕೋಬೇಕು ಸ್ಟಾರ್ಟಿಂಗಲ್ಲಿ. ಟೂ ಟೈಮ್ ಲಾಕ್ ಆಯಿತು. ಇವಾಗ ನೋಡಿ, double krosha ಕಂಬನ್ನು ಮಾಡ್ಕೊಳ್ಳೋಣ. ಟೂ ಟೈಮ್ ಲಾಕ್ ಆದಮೇಲೆ ಡೈರೆಕ್ಟಾಗಿ ಈ ಥರ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋಬೇಕು. ಈ ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆಗೆ ನೀಡಲ್ನ ಹಾಕಿ ಈ ದಾರನ ಈ ಥರ ಮೇಲ್ ತಂದಾಗ ಸೂಜಿ ಮೇಲೆ ಮೂರು ದಾರ ಇದೆ ನೋಡಿ. ಮೊದಲು ಎರಡು ದಾರನ ಒಂದು ಮಾಡಬೇಕು, ನೆಕ್ಸ್ಟ್ ಈ ಎರಡು ದಾರನ ಒಂದು ಮಾಡ್ಕೋಬೇಕು. ಆವಾಗ ಒಂದು ಇಲ್ಲಿ double krosha ಕಂಬ ಆಗುತ್ತೆ. ಮತ್ತೆ ಸೂಜಿ ಮೇಲೆ ಒಂದು ಸಲ ಈ ಥರ ಥ್ರೆಡ್ಡನ್ನು ಸುತ್ಕೋತೀನಿ. ಸೇಮ್ ಪ್ಲೇಸ್ಗೆ ನೀಡಲ್ನ ಹಾಕಿ ಈ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಈ ಥರ double krosha ಕಂಬನ ಮಾಡ್ಕೋಬೇಕು. ಎಲ್ಲ ಕಂಬಗಳು ಒಂದೇ ಸಮವಾಗಿ ಬರಬೇಕು. ಹಾಗೆ ಏನಂದರೆ ನೀವು ಮೊದಲು ಒಂದು ಆರ್ಚ್ಗೆ ಎಷ್ಟು ಕಂಬ ಮಾಡ್ಕೊಂಡಿರ್ತೀರೋ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಸೇಮ್ ಕೌಂಟಿಂಗಲ್ಲಿ ನೀವು ಕಂಬಗಳನ್ನು ಮಾಡ್ಕೋಬೇಕು. ಈ ಥರ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋಬೇಕು. ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಈ ಥರ double krosha ಕಂಬನ ಮಾಡ್ಕೋಬೇಕು. ಅರ್ಥ ಆಯಿತು ಅನ್ಕೋತೀನಿ ಯಾವ ಥರ ಅಂತ. ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋಬೇಕು. ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು. ನೋಡಿ, ಎಲ್ಲ ಕಂಬಗಳು ಒಂದೇ ಸಮವಾಗಿ ಬಂದಿದೆ. ಇದೇ ಥರ ನಾವು ಆ ಸಿಕ್ಸ್ ಚೈನ್ ಇರುತ್ತಲ್ಲ ಅದು ಫಿಲ್ ಆಗೋವರೆಗೂ ನಾವು double krosha ಕಂಬಗಳನ್ನು ಮಾಡ್ಕೋಬೇಕು. ತ್ರಿಬಲ್ ಕ್ರೋಶ ಕಂಬ ಕೂಡ ಅಷ್ಟೇ ಇದೇ ಥರ ಮಾಡ್ಕೋಬೇಕು. ಅದು ಕೂಡ ಒಂದೇ ಸಮವಾಗಿ ಬರಬೇಕು. ಆವಾಗ ನೀಟಾಗಿ ಬರುತ್ತೆ ಡಿಸೈನ್ ಕೂಡ. ನೀವು ಕಂಬಗಳನ್ನು ಸಮವಾಗಿ ಮಾಡ್ಕೊಳ್ಳೋದನ್ನು ಕಲಿಬೇಕು. ಹಾಗೆ ಲೂಸ್ ಕೂಡ ಆಗಬಾರ್ದು ಕಂಬಗಳು ಮಾಡ್ಕೊಳ್ಳುವಾಗ. ಲೂಸ್ ಯಾಕಾಗುತ್ತೆ ಅಂದರೆ ಇಲ್ಲಿ ನೀವು ಸುತ್ಕೊಂಡಿರ್ತೀರಲ್ಲ ಥ್ರೆಡ್ಡು, ಅದನ್ನು ನೀವು ಈ ಥರ ಲೂಸಾಗಿ ಬಿಟ್ಕೊಂಡ್ರೆ ಲೂಸ್ ಆಗುತ್ತೆ. ನೀವು ಹಾಕ್ಕೊಳ್ಳುವಾಗ ಈ ಥರ ಈ ಬಟ್ ಬೊಟ್ಟಿರುತ್ತಲ್ಲ, ಇದನ್ನು ಈ ಥರ ಟೈಟಾಗಿ ಇಟ್ಕೊಂಡಿರ್ಬೇಕು ಯಾವಾಗಲೂ. ತೋರಿಸ್ತೀನಿ ನೋಡಿ, ಈ ಥರ ಟೈಟಾಗೇ ಇರಬೇಕು ಈ ಥರ ಹಾಕ್ಕೊಳ್ಳುವಾಗ. ನೀವು ಅದನ್ನು ಸ್ವಲ್ಪ ಲೂಸ್ ಬಿಟ್ಕೊಂಡ್ರೆ ಡಿಸೈನ್ ಕೂಡ ಲೂಸಾಗೇ ಬರುತ್ತೆ. ಈ ಥರ ನೀಟ್ ಫಿನಿಶಿಂಗ್ ಬರಬೇಕಂದ್ರೆ ನೀವು ಬೆರಳಿಗೆ ಥ್ರೆಡ್ಡನ್ನು ಟೈಟಾಗಿ ಸುತ್ಕೊಂಡಿರಬೇಕು. ಟೈಟ್ ಅಂದರೆ ಇಲ್ಲಿ ಹಾಕೋದಕ್ಕೆ ಸ್ವಲ್ಪ ಈ ಥರ ಕರೆಕ್ಟಾಗಿರಬೇಕು, ಅದು ಈ ಥರ ಲೂಸ್ ಬೀಳಬಾರ್ದು ಹಾಕುವಾಗ. ಈ ಗ್ಯಾಪು ಫಿಲ್ ಆಗೋವರೆಗೂ ನಾನು double krosha ಕಂಬಗಳನ್ನು ಮಾಡ್ಕೊತಿದ್ದೀನಿ. ಎಷ್ಟು ಹಿಡಿಸುತ್ತೋ ನೋಡ್ಕೊಳ್ಳಿ ಮೊದಲು ಒಂದು ಆರ್ಚು, ಅದಾದಮೇಲೆ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಸೇಮ್ ಅಷ್ಟೇ ಮಾಡ್ಕೋಬೇಕು ನೀವು. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ಕಂಬಗಳು.
ಈ ಸಿಕ್ಸ್ ಚೈನ್ ಗ್ಯಾಪಲ್ಲಿ ನಾನು ಹನ್ನೆರಡು double krosha ಕಂಬಗಳನ್ನು ಮಾಡಿಕೊಂಡೆ. ಇದನ್ನು ನೋಡಿ, ಇಲ್ಲಿ ಈ ತ್ರೀ ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ನಾನು ಲಾಕನ್ನು ಮಾಡ್ಕೋತೀನಿ. ನೋಡಿ, ಈ ಥರ ಲಾಕ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇನ್ನೊಂದು ತೋರಿಸ್ತೀನಿ ಆರ್ಚು. ಇವಾಗ ಇಲ್ಲಿಂದನೇ ಡೈರೆಕ್ಟಾಗಿ ಈ ಥರ ಸೂಜಿ ಮೇಲೆ ಒಂದು ಸಲ ಥ್ರೆಡನ್ನು ಸುತ್ಕೋಬೇಕು. ಈ ಥರ ಥ್ರೆಡನ್ನು ಸುತ್ತಕೊಂಡು ನೆಕ್ಸ್ಟ್ ಈ ಸಿಕ್ಸ್ ಚೈನ್ ಇದೆಯಲ್ಲ, ಇದ್ರ ಒಳಗಡೆ ಈ ಥರ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಮತ್ತು ಸೇಮ್ ಸೂಜಿ ಮೇಲೆ ಈ ಥರ ಒಂದು ಸಲ ಥ್ರೆಡನ್ನು ಸುತ್ಕೋಬೇಕು. ಈ ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು. ಇದೇ ಥರ ನಾವು ಫಸ್ಟ್ ಒನ್ ಹನ್ನೆರಡು ಕಂಬ ಮಾಡ್ಕೊಂಡಿದ್ದೀವಲ್ಲ, ಇಲ್ಲೂ ಕೂಡ ಹನ್ನೆರಡು double krosha ಕಂಬಗಳನ್ನೇ ಮಾಡ್ಕೋಬೇಕು. ನೀವು ಒಂದು ವೇಳೆ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಆರ್ಚ್ ಸೈಜ್ಗಳು ಒಂದೇ ಸಮವಾಗಿ ಬರೋದಿಲ್ಲ. ಅಂದರೆ ಒಂದು ಫಸ್ಟ್ ಆರ್ಚ್ಗೆ ಜಾಸ್ತಿ, ಸೆಕೆಂಡ್ ಆರ್ಚ್ಗೆ ಕಡಿಮೆ, ಮತ್ತು ಆ ಥರ ನೀವು ಕಂಟಿನ್ಯೂ ಏನಾದರೂ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಡಿಸೈನ್ ನೀಟಾಗಿ ಬರೋದಿಲ್ಲ. ನೀವು ಆರ್ಚ್ನ ಮಾಡ್ಕೊಳ್ಳುವಾಗ ಕಂಬಗಳನ್ನು ಕೌಂಟ್ ಮಾಡ್ತಾ ಹಾಕಿಬಿಟ್ರೆ ಪ್ರಾಬ್ಲಮ್ಮೇ ಇರೋದಿಲ್ಲ. ಒಂದು ಆರ್ಚ್ಗೆ ಎಷ್ಟು ಹಾಕಿರ್ತೀವೋ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಕೌಂಟ್ ಮಾಡ್ತಾ ಹಾಕಬೇಕಾಗತ್ತೆ ನಾವು. double krosha ಕಂಬ ಯಾವ ಥರ ಮಾಡಬೇಕಂತ ಅರ್ಥ ಆಯಿತು ಅನ್ಕೋತೀನಿ ಫ್ರೆಂಡ್ಸ್ ನಿಮಗೆ. ಇಲ್ಲೂ ಕೂಡ ನಾನು ಇದೇ ಥರ ಹನ್ನೆರಡು ಕಂಬನ ಮಾಡ್ತೀನಿ. ಓಕೆ ನೋಡಿ, ಇಲ್ಲೂ ಕೂಡ ಹನ್ನೆರಡು ಕಂಬಗಳನ್ನು ಮಾಡ್ಕೊಂಡಿದ್ದೀನಿ. ಎರಡು ಆರ್ಚ್ಗಳು ಒಂದೇ ಸಮವಾಗಿ ಬಂದಿದೆ, ಹಾಗೆ ಎಲ್ಲ ಕಂಬಗಳು ಕೂಡ ಒಂದೇ ಸಮವಾಗಿದೆ. ಇದನ್ನು ಲಾಸ್ಟಲ್ಲಿ ಈ ತ್ರೀ ಚೈನ್ ಇದೆಯಲ್ಲ, ಆ ಲಾಕ್ ಮೇಲೆ ಲಾಕನ್ನು ಮಾಡ್ಕೋತೀನಿ. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ನೀವು ಕ್ರೋಶ ಮಾಡ್ಕೊಳ್ಳುವಾಗ ಒಂದೇ ಲೈನ್ ಇರ್ಬೋದು, double krosha ಕಂಬ ಇರ್ಬೋದು, ಅಥವಾ ಬ್ರೈಡಲ್ ಡಿಸೈನ್ನ ಮಾಡ್ಕೊಳ್ತಿರ್ಬೋದು, ಲಾಸ್ಟಲ್ಲಿ ಯಾವುದೇ ಕಾರಣಕ್ಕೂ ಹೀಗೆ ಬಿಟ್ಕೊಂಡು ಬಿಡಬಾರ್ದು. ಒನ್ ಟೂ ಅಥವಾ ತ್ರೀ ಚೈನ್ ಹಾಕ್ಕೊಂಡು ನಾವು ಈ ಥರ ಥ್ರೆಡನ್ನು ಕಟ್ ಮಾಡಿಕೊಂಡು ಇದನ್ನು ಮೇಲ್ಗಡೆ ಈ ಥರ ತಗೊಂಡಾಗ ಅದು ಟೈಟಾಗಿ ಕೂಡುತ್ತೆ. ಇದನ್ನು ಮಾತ್ರ ನೀವು ಮಿಸ್ ಮಾಡಲೇಬೇಡಿ. ನೋಡಿ, ಈ ಥರ ಬಂದಿದೆ ಆರ್ಚು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನೀವು ಮೊದಲು ಯಾವುದಾದ್ರೂ ಬಟ್ಟೆ ಅಥವಾ ನಾನು ನೋಡಿ ಇಲ್ಲಿ ಕರ್ಚಿಪ್ಗೆ ಮಾಡಿ ತೋರಿಸಿದ್ದೀನಿ. ಈ ಥರ ಯಾವುದಾದ್ರೂ ಪೀಕೋ ಮಾಡಿರುವಂತಹ ಬಟ್ಟೆ ಅಥವಾ ಯಾವುದಾದ್ರೂ ವೇಸ್ಟ್ ಬಟ್ಟೆಗೆ ನೀವು ಟ್ರೈ ಮಾಡಿ, ಫಾಲ್ಗೂ ಕೂಡ ಟ್ರೈ ಮಾಡ್ಬೋದು. ಈ ಥರ ಮಾಡಿ ಕಲ್ತ ಮೇಲೆ ನೀವು ಪರ್ಫೆಕ್ಟ್ ಆದಮೇಲೆ ಸೀರೆಗೆ ಟ್ರೈ ಮಾಡಿ ಅದಾದಮೇಲೆ. ಓಕೆ ಫ್ರೆಂಡ್ಸ್, ನೋಡಿ ಇವತ್ತಿನ ಈ double krosha ಕಂಬ ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ಈ ವಿಡಿಯೋ ಬಿಗಿನರ್ಸ್ಗೆ ಹೆಲ್ಪ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.